Hello My Guna Gaana, ನಾನು ವೀಣಾ ಆರ್ ಕಾರಂತ್, ತೀರ್ಥಹಳ್ಳಿಯಿಂದ. ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ನಾನು ಈ ದಿನ ಭದ್ರಾ ಎಡದಂಡೆ ವಿದ್ಯುದಾಗಾರ ಡ್ಯಾಮ್ಗೆ ಬಂದಿದ್ದೇನೆ. ಇದರ ಬಗ್ಗೆ ಹೇಳಬೇಕು ಅಂದರೆ, ಇದು ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕು ಮತ್ತು ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆಯ ಮಧ್ಯದಲ್ಲಿ ಲಕ್ಕವಳ್ಳಿ ಎಂಬಲ್ಲಿ ಇದೆ. ಇದನ್ನು ಲಕ್ಕವಳ್ಳಿ ಡ್ಯಾಮ್ ಅಂತಲೂ ಕರೆಯುತ್ತಾರೆ. ಭದ್ರಾ ನದಿಗೆ ಅಡ್ಡಲಾಗಿ ಈ ಅಣೆಕಟ್ಟನ್ನು ಕಟ್ಟಲಾಗಿದೆ. ಭದ್ರಾ ನದಿಯು ಚಿಕ್ಕಮಗಳೂರು ಕುದುರೆಮುಖ ಶ್ರೇಣಿಯ ಗಂಗಾಮೂಲದಲ್ಲಿ ಹುಟ್ಟುತ್ತದೆ. ಸುಮಾರು 147 ಕಿಲೋಮೀಟರ್ ಹರಿದು ಶಿವಮೊಗ್ಗ ಜಿಲ್ಲೆಯ ಕೂಡಲಿಯಲ್ಲಿ ತುಂಗಾ ನದಿಯನ್ನು ಸೇರುತ್ತದೆ. ನಂತರ ಕೃಷ್ಣಾ ನದಿಯನ್ನು ಸೇರಿ ಅಲ್ಲಿಂದ ಮುಂದಕ್ಕೆ ಹರಿದು ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ಇದು ಸುಮಾರು 1708 ಮೀಟರ್ ಉದ್ದ ಹಾಗೂ 59.13 ಸೆಂಟಿಮೀಟರ್ ಎತ್ತರ ಇದೆ. ಇದು 71.50 TMC ನೀರನ್ನು ಸಂಗ್ರಹಿಸಿಡುವ ಸಾಮರ್ಥ್ಯ ಹೊಂದಿದೆ. ಕರ್ನಾಟಕದ ಐದನೇ ಅತಿ ದೊಡ್ಡ ಅಣೆಕಟ್ಟು ಅಂತ ಹೇಳಬಹುದು. ಇದು 4 ಕ್ರಸ್ಟ್ ಗೇಟ್ಗಳನ್ನು ಒಳಗೊಂಡಿದೆ. ಇದು ಕ್ರಸ್ಟ್ ಗೇಟ್ಗಳನ್ನು ತೆರೆದಾಗ ನೋಡಲು ತುಂಬ ಚೆನ್ನಾಗಿ ಕಾಣುತ್ತದೆ. ಹಾಲ್ನೊರೆಯಂತೆ ಬೀಳುವ ನೀರು ನೋಡಲು ಮನಕ್ಕೆ ಮುದ ನೀಡುತ್ತದೆ. ಇಂದು ಲಕ್ಷಾಂತರ ಜನರಿಗೆ ಇದು ಬಾಯಾರಿಕೆಯನ್ನು ತಣಿಸುತ್ತಿದೆ. ಹಾಗೆಯೇ ಅದೆಷ್ಟೋ ಹೆಕ್ಟೇರ್ ಪ್ರದೇಶಕ್ಕೆ ನೀರನ್ನು ನೀಡುತ್ತಿದೆ. ಅಷ್ಟೇ ಅಲ್ಲದೆ ಇದು 39.2 ಮೆಗಾವ್ಯಾಟ್ ವಿದ್ಯುತ್ತನ್ನು ಉತ್ಪಾದಿಸಲಾಗುತ್ತದೆ. ಈ ಡ್ಯಾಮ್ನಿಂದ, ಲಕ್ಕವಳ್ಳಿ ಡ್ಯಾಮ್ ಏನು ಹೇಳ್ತೀವೋ ನಾವು, ಭದ್ರಾ ಎಡದಂಡೆ ವಿದ್ಯುದಾಗಾರ ಅಂತ ಏನು ಹೇಳ್ತೀವೋ, ಇದರಲ್ಲಿ 39.2 ಮೆಗಾವ್ಯಾಟ್ ವಿದ್ಯುತ್ತನ್ನು ಉತ್ಪಾದಿಸಲಾಗುತ್ತದೆ.
ಇದು ನೋಡಲು ಅತೀ ಸುಂದರವಾದ ಒಂದು ಡ್ಯಾಮ್ ಅಂತ ಹೇಳ್ಬಹುದು. ಇದು ನೀರು ಬಿಟ್ಟಾಗ ತುಂಬ ಚೆನ್ನಾಗಿರುತ್ತದೆ ನೋಡಲಿಕ್ಕೆ. ಅಷ್ಟೇ ಅಲ್ಲ, ಇಲ್ಲಿ ಒಂದು ಭದ್ರಾ ವನ್ಯಜೀವಿ ಅಭಯಾರಣ್ಯ ಸಹ ಇದೆ. ಇದು 490 ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿದೆ. ಈ ವನ್ಯಜೀವಿ ಅಭಯಾರಣ್ಯ ಏನಿದೆಯೋ ಅದು ತುಂಬ ಚೆನ್ನಾಗಿದೆ, ನೋಡಲು ತುಂಬ ಚೆನ್ನಾಗಿ ಕಾಣುತ್ತದೆ. ಅಷ್ಟೇ ಅಲ್ಲ, ಪ್ರಾಣಿಗಳನ್ನು ಸಹ ಇಲ್ಲಿ ನೋಡಬಹುದು. ಇದು ಶಿವಮೊಗ್ಗದಿಂದ 32.6 ಕಿಲೋಮೀಟ್ರು, ಭದ್ರಾವತಿಯಿಂದ 23.2 ಕಿಲೋಮೀಟ್ರು, ಹಾಗೆ ತರೀಕೆರೆಯಿಂದ ಹೋಗೋದಾದರೆ 21 ಕಿಲೋಮೀಟ್ರ್ ದೂರದಲ್ಲಿದೆ. ನೀವೆಲ್ಲರೂ ಸಹ ಹೋಗಿ ಒಮ್ಮೆ ನೋಡ್ಕೊಂಡು ಬನ್ನಿ. ಮಳೆಗಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ. ತುಂಬ ಮಳೆ ಬಂದಿರೋದ್ರಿಂದ ನೀರು ಹೊರಗಡೆ ಹೋಗ್ತಾ ಇರತ್ತೆ. ಕ್ರಸ್ಟ್ ಗೇಟ್ಗಳನ್ನು ಓಪನ್ ಮಾಡಿರ್ತಾರೆ. ಆಗ ನೋಡಲು ತುಂಬ ಚೆನ್ನಾಗಿ ಕಾಣುತ್ತದೆ. ಅಷ್ಟೇ ಅಲ್ಲದೆ ಮತ್ತೆ ಇದು ನಿಂತ ನೀರನ್ನು ಸಹ ನೋಡಬಹುದು. ಮತ್ತು ಸಂಜೆ ಹೊತ್ತಿನಲ್ಲಿ ಲೈಟುಗಳ ಅಲಂಕಾರ ಸಹ ಇದಕ್ಕಿರೋದ್ರಿಂದ ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಎಲ್ಲರೂ.